ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿ ವಿದ್ಯಾರ್ಥಿಗಳಾದ ನಾವು ಇಂದು ಗಣಿತದ ವಿಷಯಕ್ಕೆ ಸಂಬಂಧಿಸಿದ ಲಾಭ ಮತ್ತು ನಷ್ಟದ ಕುರಿತು ಒಂದು ಚಟುವಟಿಕೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ.
ದೋಸ್ತ, ಈಗ ಬಂದೇನ?
ಹಾಂ, ಈಗ ಬಂದ ಸಂತಿಗಟ್ಟ ಹೋಗಿ ಬರೋಣ ಬಾ.
ಬಾಯ್.
ಹೋದ ವಾರ ತುಟ್ಟಿತ್ತು, ಈ ವಾರ ಹೆಂಗಾಗಿತ್ತು ನೋಡೋಣ ಬಾಣ.
ಅಣ್ಣ ಬಾಣ ತೋ ಬಾಣ
ಅಣ್ಣ, ನನ್ನ ಕಡೆ ಬರ್ರಿ ಅಣ್ಣ. ಅಣ್ಣ, ನನ್ನ ಕಡೆ ಬರ್ರಿ
ಹಾಂ, ಬರ್ತೀಗಪ್ಪನ.
ಕೈ ಕೊಡ್ತೀವಿ ಬಾಣ.
ಅಣ್ಣ, ನನ್ನ ಕಡೆ ಬಣ್ಣ.
ಉಳ್ಳಾಗಡ್ಡಿ ಹೆಂಗನ?
ನಲ್ವತ್ತು ರೂಪಾಯಿ ಅಣ್ಣ. ಚಲೋ ಚಲೋ ಅಣ್ಣ, ಇಲ್ಲ ಅಣ್ಣ.
ಆ ಕಡಿಮೆ ಮಾಡೋಣಲ್ಲ? ಕಡಿಮೆ ಮಾಡಪ್ಪ, ಮನ್ಯಾಗ ಹೆಂಗಸರು ಬೈತಾರು.
ಅಣ್ಣ, ನಮ್ಗೆ ಸಿಗೋದು ಅಷ್ಟು ಸಿಕ್ಕೈತೆ ಅಣ್ಣ. ನಲ್ವತ್ತು.
ಹಾಂ, ಹೆಂಗನ ಹೀರ್ಕಾಯಿ?
ಉಳ್ಳಾಗಡ್ಡಿ ಹೆಂಗ?
ನಲ್ವತ್ತು ರೂಪಾಯಿ ಅಣ್ಣ.
ನಲ್ವತ್ತು ರೂಪಾಯಿ ಕಿಲೋ?
ಇವ ಇದನ್ನದಾವಪ್ಪ
ಹಾಂ.
ಮೂವತ್ತೈದು ರೂಪಾಯಿ ಮಾಡ್ರಣ,
ಸೌತಿಕಾಯಿ ಹೀರಿಕಾಯಿ ಎಲ್ಲನ.
ಏ, ಸೌಂತಿಕಾಯಿ
ಮನ್ಯಾಗ ಬೈತಾರ.
ಹಾಂ, ಆಯ್ತು.
ಸೌಂತಿಕಾಯಿ ಹೆಂಗನ?
ಹಾಂ, ಆಯ್ತು ಅಣ್ಣ.
ಐದು ರೂಪಾಯಿ ಒಂದ್ ನೋಡೋಣ, ತಗೋಣ.
ಕೊಡೋಣ.
ಎಟ್ ಬೇಕಣ್ಣ?
ಒಂದು ಎರಡು ಕೊಡು.
ಹಿಡಿಯಣ್ಣ.
ನೋಡ್ರಿ.
ಮತ್ತೇನ್ ಬೇಕಣ್ಣ?
ನಮಸ್ಕಾರ.
ಮತ್ತು ಸ ಇವು ಇವು ಬದ್ನಿಕಾಯಿ ಹೆಂಗನ?
ನೋಡಣ್ಣ.
ಬದ್ನೆ ಅರ್ಧ ಕಿಲೋಕ್ಕ ಹದಿನೈದು ರೂಪಾಯಿ ಅಣ್ಣ.
ಹಾಂ, ಕೊಡೋಣ.
ಮತ್ತೆ ಬೇಕಣ್ಣ?
ಇದನ್ನ ಬಟಾಟಿ
ಇಪ್ಪತ್ತು.
ಇಪ್ ಇಪ್ ಇಪ್ಪತ್ತು ರೂಪಾಯಿ ಮಾಡಲ್ರಿ.
ಹಾಂ, ನೋಡೋಣ. ಏನು ಇದು? ಇನ್ನೊಂದು ಎರಡು ರೂಪಾಯಿ ರೂಪಾಯಿ ಎಕ್ಸ್ಟ್ರಾ ಇಡಿ ಅಣ್ಣ.
ಆತ, ಕೊಡ್ರಿ ಕೊಡ್ರಿ.
ನೋಡೋಣ.
ಹಾಂ, ಎಷ್ಟಾತನ?
ನೋಡೋಣ.
ಕೊಡಣ.
ಮೂವತ್ತ.
ಮತ್ತೇನು ಬೇಕಣ್ಣ?
ಮತ್ತೇನು ಮಾಡ? ಎಷ್ಟಾತನ?
ತಗೋಣ.
ಅಣ್ಣ, ಅದು ಇಪ್ಪತ್ತ, ಇದು ಇಪ್ಪತ್ತ, ಐವತ್ತು ರೂಪಾಯಿ ಕಣ.
ಐವತ್ತು ರೂಪಾಯಿ ಆತನ.
ಅಣ್ಣ, ಟಮಾಟಿ ಹೆಂಗದ?
ಏನ್ ಬೇಕಣ್ಣ?
ಅಣ್ಣ, ಈಗ ಬಂದೆ ಏನು ತೂಟಿ ಹಾಗೆ ಅಲ್ಲಿ
ಇವು ಇವು ಹೆಂಗನ?
ಯಾವಣ?
ಇವು ಸ್ವಂತಿಕನ?
ಚಿಗುರು ಅಂದಣ್ಣ.
ಅಣ್ಣ, ಅಲ್ಲಿ ನಮ್ಮ ದೋಸ್ತ ಸವಿ ಸಿಗ್ತಾವತ್ತ ಬಂದೆ ನಾ.
ಸಾಂತಿಕಾಯಿ ಐದು ರೂಪಾಯಿ ಒಂದ್ ನೋಡೋಣ.
ಅಂತ
ಹಾಂ, ಕೊಡೋಣ.
ಟಮಾಟಿ ಹೆಂಗನ?
ಏನು ಬೇಕು? ಟೊಮಾಟೊ ಅಣ್ಣ, ಇಪ್ಪತ್ತು ರೂಪಾಯಿ.
ಎಟ್ ಒಟ್ಟು ಕೊಟ್ಬಿಡ್ತಿಲ್ಲ ಅಣ್ಣ.
ಹಾಂ, ಕೊಡೋಣ.
ಹಿಡಿಯಣ್ಣ.
ಕಿಲೋನ ಹೆಂಗೆ?
ಕಿಲೋ ಅಣ್ಣ.
ಚಾಳುಕ್ಯ ತೋಲ ಅಣ್ಣ.
ಕೊಡೋಣ.
ಹ್ಯಾಂಗ ಒಂದು?
ಮೂವತ್ತು ರೂಪಾಯಿ ಪಾವು ಕಿಲೋ ಅಣ್ಣ.
ಇಪ್ಪತ್ತೈದು ರೂಪಾಯಿ ಮಾಡಿರಿ.
ಚಲೋ ನೋಡಿ ಹಾಕಣ.
ಇಲ್ಲಪ್ಪ ಅಣ್ಣ, ನಷ್ಟ ಆಕತಿ ನಮಗೂ.
ಹಾಂ, ಚಲೋ ಅಣ್ಣ ಅದಾವ ನೋಡಿ.
ಏನು ಮಾಡ್ರಿಪ್ಪ.
ಫ್ರೆಶ್ ಇದಾವಣ್ಣ.
ಹಾಂ
ಹೆಂಗೆ ಹೇಳಪ್ಪ ಅಣ್ಣ ನೀವು ಮಾಡಿ.
ಮಾಡಿ.
ನೋಡಣ್ಣ.
ಹಾಂ,
ಮತ್ತೇನ್ ತಗೋತೀಯಣ್ಣ?
ಎಷ್ಟಾತನ?
ಇದೊಂದು ರೂಪಾಯಿ ಕೊಡಿ, ಐವತ್ತು ರೂಪಾಯಿ ಸುಧಾರ.
ಅಣ್ಣ, ಇಪ್ಪತ್ತೈದು ರೂಪಾಯಿ ಆತಣ್ಣ.
ಅಣ್ಣ,
ತಗೋಣ ಐವತ್ತು.
ಕುಂಬಳಕಾಯಿ ತೋಲ ಅಣ್ಣ.
ಬ್ಯಾಡ, ನಮ್ಮ ಮನ್ಯಾಗ ಐತಿನ. ಕೊಡೋಣ. ಎಷ್ಟಾತನ?
ಇವು ತೋಲ ಅಣ್ಣ ಬೆಳ್ಳುಳ್ಳಿ.
ಮತ್ತೇನು ಬ್ಯಾಡ್ರಿ, ಬಿಡಿ.
ಇದಾನ. ಇದು ತಗೋ.
ಕೊಲ್ಲಿ ಇನ್ನು.
ಇನ್ನ ಇನ್ನಟ್ ಏನ್ರಿ ಬೇಕಣ್ಣ?
ಅದು ಕೊಡೋಣ, ಹತ್ತು ರೂಪಾಯಿ ನಾನು.
ಇದು ತಗೋ ಅಣ್ಣ.
ದೋಸ್ತ, ಹೆಂಗ ಸಂತೆ?
ಚಲೋ ಆತ್ ದೋಸ್ತ ಸಂತಿ.
ಈ ಸಲ ಇಳ್ದಿರ್ತ ರೇಟ್.
ಹ್ಞೂ, ಅದು ಭಾಳ ಕಡಿಮೆ ಆಗೈತ್ಲ ಒಂದಿಟ್ಟು.
ಹಾಂ.
ನಾ ಈ ತರಕಾರಿಯನ್ನು ಸೌದಾದಿಂದ ನೂರು ರೂಪಾಯಿಗೆ ಕೊಂಡು ತಂದಿದ್ದೇನೆ. ಎಲ್ಲ ಜನಗಳು ನನ್ನ ನನ್ನತ್ತೆ ಬಂದು ಎಲ್ಲ ತೊಗೊಂಡು ನೂರ ಐವತ್ತು ರೂಪಾಯಿ ಬಂದಿದೆ. ನಮಗೆ ಐವತ್ತು ರೂಪಾಯಿ ಲಾಭವಾಗಿದೆ.
ನಾನು ರೈತರಿಂದ ನೂರು ರೂಪಾಯಿಗೆ ಎಲ್ಲ ತರಕಾರಿಗಳನ್ನು ತಂದಿದ್ದೇನೆ. ನನ್ ನನಗೆ ಎಪ್ಪ ನಾನು ಎಪ್ಪತ್ತೈದು ರೂಪಾಯಿಗೆ ತರಕಾರಿಗಳನ್ನು ಮಾರಿದ್ದೇನೆ. ನನಗೆ ಇಪ್ಪತ್ತೈದು ರೂಪಾಯಿ ನಷ್ಟವಾಗಿದೆ.
ಧನ್ಯವಾದ.
ಧನ್ಯವಾದಗಳು.
ಧನ್ಯವಾದಗಳು.